ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಮತ್ತೆ ಅತಿ ಕಡಿಮೆ ರೇಟ್ ಅಲ್ಲಿ, ಅಂದ್ರೆ ಉದಾಹರಣೆಗೆ ನೋಡಿ, ಈಗ 1 ಲೀಟರ್ ಹಾಲಿಗೆ ನಾವು 42 ರೂಪಾಯಿ ಇವತ್ತು ಕೊಡ್ತಾ ಇದ್ವಿ ಮಾರ್ಕೆಟ್ ಅಲ್ಲಿ, 42 ರೂಪಾಯಿಗೆ 1 ಲೀಟರ್ ಹಾಲು. ಸೊ ಬೇರೆ ರಾಜ್ಯಕ್ಕೆ ಹೋಲಿಸಿದ್ರೆ ಇವತ್ತು ಗುಜರಾತ್ ಅಲ್ಲಿ 56 ರೂಪಾಯಿ ಇದೆ, ಮಹಾರಾಷ್ಟ್ರದಲ್ಲಿ 56 ರೂಪಾಯಿ ಇದೆ, ಆಂಧ್ರದಲ್ಲಿ 54 ರೂಪಾಯಿ ಇದೆ, ತೆಲಂಗಾಣದಲ್ಲಿ 54 ರೂಪಾಯಿ ಇದೆ, ದೆಹಲಿಯಲ್ಲಿ 54 ರೂಪಾಯಿ ಇದೆ, ಕೇರಳನಲ್ಲಿ 54 ರೂಪಾಯಿ ಇದೆ. ಸೊ ಬೇರೆ ರಾಜ್ಯಕ್ಕೆ ನಮ್ಮ ರಾಜ್ಯಕ್ಕೆ ಹೋಲಿಸಿದ್ರೆ 1 ಲೀಟರ್ ಹಾಲಿನ ಪಾಕೆಟ್ ರೇಟು ದಿನನಿತ್ಯ ಮಾರಾಟ ಮಾಡ್ತಕ್ಕಂತ ನಾವು 42 ರೂಪಾಯಿ ಕೊಟ್ರೆ ಬೇರೆ ರಾಜ್ಯದಲ್ಲಿ 52ರಿಂದ 54 ರೂಪಾಯಿ, 56 ರೂಪಾಯಿ ಇದೆ. ಅಂದ್ರೆ 1 ಲೀಟರ್ಗೆ 14 ರೂಪಾಯಿಂದ 12 ರೂಪಾಯಿ, 10 ರೂಪಾಯಿ ಡಿಫ್ರೆನ್ಸ್ ಇದೆ. ಸೊ ಹಂಗಂತೇನು ನಾವು ಬಹಳ ಹೆಚ್ಚೇನಿಲ್ಲ ಕರ್ನಾಟಕ ರಾಜ್ಯದಲ್ಲಿ ಒಂದ್ ಪಾಕೆಟ್ ಹಾಲಿನ ದರ ಏನು ಹೆಚ್ಚೇನಿಲ್ಲ. ಈಗ ರೈತರು ಬಂದು ನಮ್ಮನ್ನ ಏನ್ ಕ್ವಶನ್ ಕೇಳ್ತಾರೆ, ರೈತರು ಬಂದು ಏನ್ ಕ್ವಶನ್ ಕೇಳ್ತಾರೆ, 1 ಲೀಟರ್ ಮಿನರಲ್ ವಾಟರ್ಗೆ 20 ರೂಪಾಯಿ ಕೊಡ್ತೀರಿ, ನಮಗೆ 1 ಲೀಟರ್ ಹಾಲಿಗೆ ನೀವು 33 ರೂಪಾಯಿ, 32 ರೂಪಾಯಿ ಕೊಡ್ತೀರಿ ಅಂತ ಹೇಳಿ ನಮ್ಮಲ್ಲಿ ಬಂದು ರೈತರು ಗಲಾಟೆ ಮಾಡ್ತಾರೆ. ಸೊ ನಿಜವಾಗ್ಲೂ ರೈತರು ಬಹಳಷ್ಟು ಕಷ್ಟದಲ್ಲಿದ್ದಾರೆ. ಯಾಕಂದ್ರೆ ದಿನನಿತ್ಯ ಒಬ್ಬ ರೈತ ಏನು 8-10 ಹಸು ಏನ್ ಸಾಕ್ತಿದ್ದ, ಇವತ್ತು 4 ಹಸು ಬಂದಿದ್ದಾನೆ. 4 ಹಸು 5 ಹಸು ಸಾಕ್ತಕ್ಕಂತ ರೈತ ಇವತ್ತು 2 ಹಸುಗೆ ಬಂದಿದ್ದಾನೆ. 2 ಹಸು 1 ಹಸು ಸಾಕ್ತಕ್ಕಂತ ರೈತ ಇವತ್ತು ಹಸುಗಳನ್ನ ಮಾರಾಟ ಮಾಡ್ತಕ್ಕಂತ ಉದಾಹರಣೆ ಇವತ್ತು ನಾವು ನಮ್ಮ ಕಣ್ಣೆದುರಿಗೆ ನಾವು ನೋಡ್ತಾ ಇದೀವಿ. ಯಾಕೆ ಅಂದ್ರೆ ಏನು ಹಸುಗಳಿಗೆ ಆಗ್ತಕ್ಕಂತ ಫುಡ್ ರೇಟು ಸೊ ಎಲ್ಲ ಜಾಸ್ತಿ ಆಗಿದೆ. ಇವತ್ತು ಹಸಿ ಮೇವು ಸಿಗ್ತಾ ಇಲ್ಲ, ಒಣ ಮೇವು ರೇಟ್ ಜಾಸ್ತಿ ಆಗಿದೆ, ಪಶು ಆಹಾರದ ರೇಟ್ ಜಾಸ್ತಿ ಆಗಿದೆ, ಮೆಕ್ಕೆಜೋಳ ರೇಟ್ ಜಾಸ್ತಿ ಆಗಿದೆ. ಇವತ್ತು ಹತ್ತಿ ಹಿಂಡಿ ಇರ್ಬೋದು, ಶೇಂಗಾ ಹಿಂಡಿ ಇರ್ಬೋದು, ಏನು ಹಸುಗಳಿಗೆ ನಾವು ಕೊಡ್ತಕ್ಕಂತ ಮೇವೇನಿದೆ ಎಲ್ಲಾ ರೇಟ್ಗಳು ಜಾಸ್ತಿ ಆಗಿದೆ. ಹಾಗಾಗಿ ರೈತರು ಬಹಳ ಕಷ್ಟದಲ್ಲಿದ್ದಾರೆ, ಬಹಳ ಸಂಕಷ್ಟದಲ್ಲಿದ್ದಾನೆ ರೈತ. ಸೊ ಹಾಗಾಗಿ ಈ ಒಂದು ತೀರ್ಮಾನ ತಗೋಬೇಕಂದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಸಭೆ ಕರೆದಿದ್ರು. ಇವತ್ತು ನಮ್ಮ ಪಶುಸಂಗೋಪನೆ ಸಚಿವರಾದಂತ ವೆಂಕಟೇಶ್ ಅವರು ಮತ್ತು ನಮ್ಮ ಸಹಕಾರ ಸಚಿವರಾದಂತ ಹಿರಿಯರಾದಂತ ರಾಜಣ್ಣ ಅವರು, ಸೊ ಎಲ್ಲರೂ ಸೇರಿ ಸನ್ಮಾನ್ಯ ಮುಖ್ಯಮಂತ್ರಿ ಮುಂದೆ ನಾವೊಂದು ಬೇಡಿಕೆ ಇಟ್ಟಿದ್ವಿ, ಹಾಲಿನ ದರ ಹೆಚ್ಚು ಮಾಡಬೇಕನ್ನೋದನ್ನ. ಅದ ಸಾಧಕ ಬಾಧಕಗಳ ಬಗ್ಗೆ ಇವತ್ತು ಚರ್ಚೆ ಆಗಿದೆ. ಏನು ಗುರುವಾರ ಕ್ಯಾಬಿನೆಟ್ ಅಲ್ಲಿ ಒಂದು ತೀರ್ಮಾನ ಆಗುತ್ತೆ ಅಂತ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.